ಸರ್ಕಾರಿ ಕಚೇರಿಗಳಿಗೆ ಹೋದರೆ ಲಂಚ ಕೇಳ್ತಾರೆ, ಪೊಲೀಸ್ ಸ್ಟೇಷನ್ಗೆ ಹೋದರೆ ಲಂಚ ಕೇಳ್ತಾರೆ, ತಾಲೂಕು ಆಫೀಸ್ಗೆ ಹೋದರೆ ಲಂಚ ಕೇಳ್ತಾರೆ, ಕಾರ್ಪೊರೇಷನ್ನು, ಮೂಡ ಎಲ್ಲೇ ಹೋದರೂ ಕೂಡ ಪಂಚಾಯತಿಯಿಂದ ಹಿಡಿದು ದೊಡ್ಡ ಕಮಿಷನರ್ ಆಫೀಸ್ಗೆ ಹೋಗೋದು ಕೂಡ ಲಂಚ ಕೇಳ್ತಾರೆ ಅಂತ ಹೇಳ್ತಾರೆ. ಎಷ್ಟೋ ಜನ ಬಂದು ಕಂಪ್ಲೇಂಟ್ ಮಾಡಿದ್ದಾರೆ, ಸಾಕ್ಷಿ ಇದೇನಪ್ಪ ಅಂತಂದರೆ ಸಾಕ್ಷಿ ಇಲ್ಲ ಸರ್, ದುಡ್ಡು ಕೊಟ್ಬಿಟ್ಟೆ ಸರ್ ಹಿಂಗಂತ ಹೇಳ್ತಾರೆ. ಬಟ್ ದಯವಿಟ್ಟು ಒಂದು ತಿಳ್ಕೊಳ್ಳಿ, ಲಂಚ ಕೇಳ್ತಾರೆ ಅಥವಾ ನಿಮ್ಮ ಕೆಲಸನ ಲೇಟ್ ಮಾಡ್ತಿದ್ದಾರೆ ಅಂತಂದಾಗ ದಯವಿಟ್ಟು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ. ಹೆಂಗೆ ಹಿಡನಾಗಿ ಶೂಟ್ ಮಾಡೋದು, ಹೆಂಗೆ ಹಿಡನಾಗಿ ವಿಡಿಯೋ ಮಾಡೋದು ಅಂತ ಕೂಡ ನಾನು ನಿಮಗೆ ಹೇಳ್ಕೊಡ್ತೀನಿ. ನಿಮ್ಮ ಮುಖಾಂತರ ಆತ ಲಂಚ ತಗೋಬೇಕು, ಕೊನೆಗೆ ನಿಮ್ಮ ಮುಖಾಂತರನೇ ಅವನ ಪ್ರೊಫೆಷನಲ್ ಅಂತ್ಯ ಆಗಬೇಕು. ಆ ನಿಟ್ಟಿನಲ್ಲಿ ಒಂದಷ್ಟು ನಾವು ಮಾಹಿತಿಗಳನ್ನು ನಿಮ್ಗೆ ಕೊಡ್ತೇವೆ, ನಿಮ್ಗೆ ರೆಡಿ ಮಾಡಿ ಕೂಡ ಕಳಿಸ್ತೇವೆ. ಯಾಕಂದರೆ ಪ್ರತಿನಿತ್ಯ ಮೋಸ ಆದಮೇಲೆ ಬಂದು ಹೇಳ್ತಾರೆ, ಮೋಸ ಆಗ್ತಿರತ್ತೆ ಅವಾಗಲೂ ಕೂಡ ಬಂದು ಹೇಳಲ್ಲ ನಮಗೆ. ಸೊ ಲಂಚ ತಗೋತಾ ಇದ್ದಾರೆ ಅಂತ ನಿಮ್ಗೆ ಗೊತ್ತಿದೆ ಅಂದಮೇಲೆ ನೀವು ನಮ್ಮನ್ನು ಯಾಕೆ ಕಾಂಟ್ಯಾಕ್ಟ್ ಮಾಡಲ್ಲ? ಫಸ್ಟ್ ನಾವು ರೆಡಿ ಮಾಡ್ತೀವಿ. ಇದುವರೆಗೂ ಯಾವ ಅಧಿಕಾರಿಗೂ ನಾನು ಫೋನ್ ಮಾಡಲ್ಲ. ಫಸ್ಟ್ ಏನೇ ಇದು ದಂಡಂ ದರ್ಶನಂ ಇದು ಇದೇ ಥರನೇ ನಿಮ್ಗೆ ಗೊತ್ತಿದೆ. ಆ್ಯಕ್ಚುಲಿ ಆಲ್ಮೋಸ್ಟ್ ನಮ್ಮ ಮಾಡೋ ಸುದ್ದಿಗಳೆಲ್ಲ ಹಾಗೆ ಲಂಚ ತೊಗೊಂಡಿದೆ ಅಂತ ಗೊತ್ತಾಗ್ತಿದ್ದಂಗೆ ಯಾರಿಗೂ ಫೋನ್ ಮಾಡಲ್ಲ. ಸರ್ ನಿಮ್ಮ ಯಾರೋ ನಿಮ್ಮ ಬಗ್ಗೆ ಆರೋಪ ಮಾಡ್ಕೊಬಂದಿದ್ದಾರೆ ಸರ್, ಏನೇ ಸರ್ ಅದು ಕಮಿಟ್ ಅಂತೂ ನಾವು ಆಗೋದೇ ಇಲ್ಲ. ಇದುವರೆಗಿನ ಉದಾಹರಣೆ ಎಲ್ಲವೂ ಕೂಡ ನೋಡಿ. ಸೊ ರಾಜಕಾರಣಿಗಳು ಬೇಕಾದ್ರೆ ಮೋಸ ಮಾಡ್ಬೋದು, ಸುಲಿಗೆಕೋರು, ದಂಡ್ ದರೋಡೆಕೋರು, ಯಾಕಂದರೆ ರಾಜಕಾರಣಿಗಳು, ಸರ್ಕಾರ ಅಧಿಕಾರಿಗಳು ಕೂಡ ನಿಮಗೆ ಸುಲಿಗೆ ಮಾಡ್ಬೋದು, ಸರ್ಕಾರ ಅಧಿಕಾರಿಗಳು. ಬಟ್ ನಾನು ಮೋಸ ಮಾಡಲ್ಲ, ನಾವು ಮಾಡಲ್ಲ. ಈ ಥರ ಲಂಚನ ತಗೋತಾ ಇದ್ದರೆ ಈ ಕ್ಷಣನೂ ಕೂಡ ನೀವು ಬರ್ದಿಟ್ಕೊಳ್ಳಿ, ಟಕ್ಕಂತ ನಮಗೊಂದು ಫೋನ್ ಮಾಡಿ ನಿಮಗೆ ಹೆಂಗೆ ರೆಡಿ ಮಾಡ್ಬೇಕು ನಾವು ಹೇಳ್ತೀವಿ. ಯಾಕಂದರೆ ಪ್ರತಿಯೊಬ್ಬರ ಹತ್ರ ಮೊಬೈಲ್ ಇರುತ್ತೆ, ಹೆಂಗೆ ಬೇಕಾದ್ರೂ ಅಷ್ಟೇ ಅವ್ರನ್ನ ಲಂಚ ತೊಗೋಬೇಕಾದ್ರೆ ರೆಡ್ ಹ್ಯಾಂಡಾಗಿ ಇಡಿಸಿ ಅವ್ರ ಮಾನ ಮರ್ಯಾದೆ ತೆಗೆದು ಬೀದಿನಲ್ಲಿ ಬೆತ್ತಲೆ ಮಾಡೋಣ. ಆ ಬದಲಾವಣೆ ಶುರುವಾಗಲಿ, ನಿಮ್ಮಿಂದನೇ ಆರಂಭ ಆಗಲಿ ಬಿಟ್ರಿ, ಒಂದು ಪರ್ಸೆಂಟ್ ಆದರೂ ಆಗಲಿ, ನೂರು ಕೋಟಿ ಹೊಡೆಯೋ ಕಡೆ ಒಂದು ಕೋಟಿ ಮಿಕ್ತು ಅಂದರೆ ಅದು ಕೂಡ ದೊಡ್ಡ ಬದಲಾವಣೆನೇ ಅಲ್ವಾ? ಸಂಬಂಧಪಟ್ಟಂಥ ದಾಖಲೆಗಳನ್ನು ತಿದ್ದುಕೊಂಡು ತಹಶೀಲ್ದಾರ್ಗಳು ಲಂಚ ಮಾಡಿ ಲಂಚ ತಗೋತಾರೆ.
ಮಾಡಿದ್ದಾರೆ ಮಾಡಿದ್ದಾರೆ ಹಾಕಿದ್ದಾರೆ
ಕೊನೆಗೆ ಅವನಿಗೆ ಧಮಕಿನೂ ಕೂಡ ಹಾಕಿದ್ರು. ನಾನು ಮೊನ್ನೆ ಕೂಡ ಒಂದು ಸುದ್ದಿ ಮಾಡಿದೆ ಇದನ್ನ, ಗೌರಿಬಿದನೂರಲ್ಲಿ ಒಬ್ಬ ತಹಶೀಲ್ದಾರು ಆ ಬಡ ಮನುಷ್ಯಂದು ದಾಖಲೆಗಳಿಗೆ ಸಂಬಂಧಪಟ್ಟಂಗೆ ತಿದ್ಬಿಟ್ಟು ಬೇರೆಯವ್ರಿಗೆ ಸೇಲೆ ಮಾಡಿಬಿಟ್ಟಿದ್ದಾರೆ. ನನಗೆ ಫೋನ್ ಮಾಡಿ ಧಮಕಿ ಹಾಕ್ತಾರಲ್ಲ ಯಾರು ಅಡ್ವೊಕೇಟ್ ಇದು ತಹಶೀಲ್ದಾರ್, ಏ ಯಾರೇನು ಇಲ್ಲ ನೀನು ಅಂತ. ಈ ದುರಹಂಕಾರ ನೀನು ತೋರಿಸ್ತಿದ್ದೀರಾ ಅಂತಂದ್ರೆ ನೀವು ಸರಿಯಾದ ದಾರಿಲಿ ಇಲ್ಲ ಅಂತ ಅರ್ಥ. ಸೊ ಆ ವಿಷಯನೂ ಕೂಡ ಬೆನ್ನ ಹತ್ತೋಣ. ಬಡವ ಈಗ ಒಬ್ಬ ಬಡವ ಒಂಬತ್ತು ವರ್ಷ ಫೈಟ್ ಮಾಡ್ತಾನೆ ಅಂತಂದ್ರೆ ಅವನು ಶ್ರೀಮಂತರ ಆಸ್ತಿನ ಕಬಳಿಕೆ ಮಾಡೋಷ್ಟು ಬಲಿಷ್ಠ ಇದ್ದಾನೆ ಅವನು? ಇಲ್ಲ. ಬಟ್ ಇಲ್ಲಿ ನಾವು ಫಸ್ಟ್ ತಿಳ್ಕೊಂಬಿಡ್ಬೇಕು, ಬಡವ ಅವನು ನ್ಯಾಯಕ್ಕೋಸ್ಕರ ಬಂದಿದ್ದಾನೆ ಅಂತಂದ್ರೆ ಅವ್ನು ಮೋಸ ಹೋಗಿದ್ದಾನೆ ಅಂತ ಅರ್ಥ. ಶ್ರೀಮಂತ ವಿರುದ್ಧ ಅವನು ಫೈಟ್ ಮಾಡಕ್ ಸಾಧ್ಯನಾ?
ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ಸರ್. ಸರ್ ಹಣ ಬಲ
ಈ ಶ್ರೀಮಂತರೆಲ್ಲ ಸೇರಿ ದಾಖಲೆಗಳನ್ನ ಚೇಂಜ್ ಮಾಡ್ಕೊಂಡು ಯಾರ್ಯಾರಿಗೋ ಮಾರಾಕ್ಬಿಟ್ಟು ಮತ್ತೆ ನಾವು ಮಾಡಿದ್ದೆ ಸರಿ ಅಂತ ಕ್ರಿಯೇಟ್ ಮಾಡ್ಕೊಳ್ಳೋದಿದೆಯಲ್ಲ, ಸೊ ಇದನ್ನ ಕಂಡುಹಿಡಿಯೋದೇ ದೊಡ್ಡ. ಕೂತಿರೋ ಸಂಬಳ ತಗೋತಿರೋದೇ ಲಂಚ ಅನ್ನೋ ಕೆಲಸಕ್ಕೆ.
ಹಾಂ
ನಾವು ಪಾಪ ಅವ್ರು ಸಂಬಳ ತಗೋತಾ ಇದ್ರೆ ಏನೋ ಕೆಲಸ ಮಾಡ್ತಾರೆ ಅಂತ ನಾವೊಂದು ತಪ್ಪು ತಿಳ್ಕೊಬಿಟ್ಟಿದ್ದೀವಿ.
ಸರ್ ಅಲ್ಲಿ ಏನಾಗಿದೆ ಅಂದರೆ ಒಂದು ಕೆಲವು ನಾವು ಲಂಚ ಕೊಟ್ಟು ರೂಢಿ ಮಾಡಿದೀವಿ ಹಂಗೆ.
ಹಾಂ, ಸರಿ ತನಕ ಬಂದ್ಬಿಟ್ಟು
ಲಂಚ ಈಸ್ಕೊಳ್ತಾರೆ, ಬಾಯಿ ಬಿಟ್ಟು ಕೇಳ್ತಾರೆ ಅಂದ್ರೆ ಅರ್ಥ ಈ ನಮ್ಮ ಸಾರ್ವಜನಿಕರಾಗಿರ್ಬೋದು, ಸಿಟಿಸನ್ಸ್ ಆಗಿರ್ಬೋದು, ಲಂಚ ಕೊಟ್ಟು ರೂಢಿ ಮಾಡಿದೀವಿ ಅವ್ರನ್ನ.
ಹ್ಞೂ ಹ್ಞೂ
ಅದಕ್ಕೆ ಬಾಯಿ ಬಿಟ್ಟು ಲಂಚ ಕೇಳೋದು ಧೈರ್ಯ ಬರ್ತದೆ. ಒಬ್ಬ ಏನಾರು ಸೌಂಡ್ ಮಾಡಿ, ನಾರ್ಮಲ್ ಪರ್ಸನ್ ಸೌಂಡ್ ಮಾಡಿದ್ರು ಇಲ್ಲಿವರೆಗೆ ವ್ಯವಸ್ಥೆ ಕೆಟ್ಟೋಗ್ತಿರಲ್ಲ.
ಹ್ಞೂ
ನಮ್ಮಿಂದನೂ ಕೂಡ ಆ ವ್ಯವಸ್ಥೆ ಕೆಡೋದಕ್ಕೆ ನಾವು ಒಬ್ಬ ಮೂಲ ಕಾರಣ ಸರ್.
ಹ್ಞೂ ಎಸ್ ಎಸ್ ಕಷ್ಟ.
ಹಣ ಬಲ, ಜನಬಲ, ರಾಜಕಾರಣಿ ಬಲ, ಈ ಮೂರು ಉಪಯೋಗಿಸ್ಬಿಟ್ಟಾಗ ಎಂಥವನೇ ಬಂತಂದ್ರೂ ತಲೆ ಬಾಗ್ಲೇಬೇಕು.
ಹ್ಞೂ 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 ಹ್ಞೂ.
ಬಡವ ಬಲಿದಿನ ಅಥವಾ ಕಟು ಬಡವ ಅವ್ನಿಗೆ ಏನಂತ ಇರುತ್ತೆ ಸರ್? ಈಗ ಕಾನೂನಲ್ಲಿ ನಾವು ಶಕ್ತಿ ಕೊಡ್ಬೋದು ಬಿಟ್ರೆ ಯಾರು ಒಂದ್ ಪರ ಹೋಗೋದಿಲ್ಲ.
ಕರೆಕ್ಟ್
ಗೆಲ್ಲೋ ಎತ್ಕೆ ಯಾವತ್ತಿದ್ರು ಪಂದ್ಯ ಕಟ್ತಾರೆ ಹೊರತು ಸೋಲ ಎತ್ತಿಗೆ ಯಾರು ಕಟ್ತಾರೆ?
ಕರೆಕ್ಟ್.
ಇದು wrightnews.